ಸಾಕ್ಬಿಡಿ.
ಚೆನ್ನಾಗಿದೆ.
ಮಾರ್ನಿಂಗ್ ಗಾಯ್ಸ್, ಜೈಪುರದಲ್ಲಿರೋ ಆಲ್ಬರ್ಟ್ ಮ್ಯೂಸಿಯಂ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಒಳಗಡೆ ಹೋಗಿ ಬಂದುಬಿಟ್ಟು ನೋಡಿಬಿಟ್ಟು ಹೊರಗಡೆ ಬಂದೀನಿ. ಬಟ್ ಒಂದ್ಸಲ ನಿಮಗೆ ಒಳಗಡೆ ಒಂದ್ಸಲ ಪ್ಲೇಸ್ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಇದು ಆಲ್ಬರ್ಟ್ ಮ್ಯೂಸಿಯಂ ಕಾಣಿಸ್ತಿದೆ ನಿಮಗೆ. ಹೊರಗಡೆ ಔಟ್ಸೈಡ್ ಪ್ಲೇಸಸ್, Jaipur, Rajasthan. Sir ಹೋಗಿದ್ರಲ್ಲ, ಹೆಂಗಿತ್ತು ಆಲ್ಬರ್ಟ್ ಮ್ಯೂಸಿಯಂ? ನೋಡಿದ್ರಲ್ಲ, ಹೆಂಗೆ ಅನ್ಸುತ್ತೆ ನಿಮಗೆ?
ಸೂಪರ್ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಎಲ್ಲ ಬಂದು ನೋಡ್ಕೊಳ್ಬೋದಾ?
ಬಂದು ನೋಡ್ಬೋದು ಸರ್.
ಏನಿದೆ ಒಳಗಡೆ ಅಂಥದ್ದು ಏನು ಸ್ಪೆಷಾಲಿಟಿ?
ಒಳಗಡೆ ಬಂದು ಹಳೆ ಮಹಾರಾಜರೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದು ಬಟ್ಟೆ, ಆಮೇಲೆ ಏನು ಹೇಳ್ತಾರೆ ಇಂಪಾರ್ಟೆಂಟ್ ಐಟಮ್, ಕತ್ತಿ, ಗನ್ನು, ಸಿಕ್ಕಾಪಟ್ಟೆ.
ಬಟ್ಟೆ, ಇಂಪಾರ್ಟೆಂಟ್, ಓಕೆ, ಗನ್ ಎಲ್ಲ ಇದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್.
ನಿಮಗೂ ಆ ಥರ ನೋಡಿದಾಗ ಯೂಸ್ ಮಾಡಬೇಕು ಅಂತ ಫೀಲ್ ಆಗಲ್ಲ? ಇವಾಗ ಇದೆ ಲಾಕ್ ಮಾಡಿಬಿಟ್ಟಾರೆ, ಎತ್ಕೊಂಡು ಹೋಗ್ಬಿಡ್ತಿದ್ರೆ.
ಗನ್ ಎತ್ಕೊಂಡು ಓಡೋಗೋಣ ಅಂತ ಇದ್ದೆ, ಲಾಕ್ ಮಾಡ್ಬಿಟ್ಟವ್ರೆ. ಇಲ್ಲ ಅಂದ್ರೆ ಕತ್ಕೊಂಡು ಹೋಗ್ಬಿಡ್ತಾ ಇದ್ದೆ.
ಸರ್ ನಮ್ದು ಇನ್ನೊಂದು ರಾಜ ಥರ ಡ್ರೆಸ್ ಹಾಕೊಂಡು ಒಬ್ರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್ ನೀವು ಒಳಗಡೆ ಹೋಗ್ಬಿಟ್ರಲ್ಲ, ಹೆಂಗ್ ಅನ್ಸ್ತು ನಿಮಗೆ?
Sir, I think that person is Jaipur, this person ಇಲ್ಲಿ he no hall.
Okay, ಹೌದಾ? Okay okay sir, ನೀವು ನೋಡೋಕೆ ಒಂಥರ ರಾಜನ್ ಥರ ಕಾಣಿಸ್ತಾ ಇದ್ರ ಈ ಡ್ರೆಸ್ ಸೂಟಲ್ಲಿ, ಹೆಂಗ್ ಅನ್ಸ್ತು ನಿಮ್ ಸರ್ ಇದು ಇವಾಗ ಒಳಗಡೆ ಹೋಗಿ
yeah
ನಮ್ಮ ಪರಂಪರೆನೇ ಎಲ್ಲ ರಾಜ ಪರಂಪರೆನೇ.
ನೋಡಿದ್ರಲ್ಲ? ರಾಜ ಪರಂಪರೆ
ಹೌದು.
ಆದ್ರೆ
ನಿಮ್ದು ಇಲ್ಲಿ ಹಳೆ ನಿಮ್ದು ಆನ್ಸೆಸ್ಟರ್ಸ್ ಎಲ್ಲ ಇದಾರೆ ನಿಮ್ದು ಇಲ್ಲಿ?
ತಬಲ ಇದೆ, ಡೋಲಕ್ಕಿ ಇದೆ, ತಂಬರ ಇದೆ, ಆ ಥರ ಇನ್ಸ್ಟ್ರೂಮೆಂಟ್ ಜಾಸ್ತಿ ಬೇಜಾನ್ ಇದೆ.
ತಬಲ ಇದೆ, ಓಕೆ, ತಮ್ರ ಇದೆ, ಬೇಜಾನ್ ಇದೆ,
ಬೇಜಾನಿದೆ. ಇವ್ರದೇ ಒಳಗಡೆ ಇಟ್ಟಿರೋದು ಎಲ್ಲ, ಇವ್ರದೇ ಕಾಣಿಸುತ್ತೆ ಎಲ್ಲ ಇವರು.
ಇಟ್ಟಿರೋದಾ? ಆಲ್ಮೋಸ್ಟ್ ಇವ್ರದೇ ಅನ್ಸುತ್ತೆ, ನೋಡುವಾಗ ಗೊತ್ತಾಗುತ್ತೆ ಅದನ್ನ. ಸರ್ ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನನ್ನ ಹೆಸರು ಮಣಿ ಅಂತ.
ಓಕೆ ಓಕೆ, ಇವರು ಏನಾಗ್ಬೇಕು ಸರ್ ನಿಮಗೆ?
ಚಿಕ್ಕಪ್ಪ
ಅವರ ನಮ್ಮ ಚಿಕ್ಕಪ್ಪ ಅವರು.
ಹೌದಾ? ನೀವು ಅಂದ್ರೆ ನಿಮ್ದು ಆನ್ಸೆಸ್ಟರ್ಸ್ ಎಲ್ಲ ಬಂದು ಇಲ್ಲೇ ಆಲ್ರೆಡಿ ಸೆಟ್ಲ್ ಆಗಿರೋದು ಮುಂಚೆ?
ಹೌದು ಸರ್, ಹೌದು ಸರ್.
ಹೌದಾ?
ನಾವೇ ತಂದಿಟ್ಟಿರೋದು ಸರ್ ಇಲ್ಲಿ ಮ್ಯೂಸಿಯಂ ಅಲ್ಲಿ
ಹೌದಾ?
ನನ್ನ ಮಗ
ಹೌದಾ?
ನಾವೇ ತಂದಿಟ್ಟಿರೋದು.
ತಂದಿಟ್ಟಿರೋದು. Okay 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 okay
ಎಲ್ಲ ಬಾಡಿಗೆ ಕೊಟ್ಟಿದ್ದೀವಿ ರಾಜಸ್ಥಾನಲ್ಲಿ ಇರ್ಲಿ ಅಂತ.
ಎಲ್ಲ ಕೆಲ ಜನಗಳನ್ನೆಲ್ಲ ನೋಡಿಕೊಂಡು ಫೋಟೋ ಸೆಲ್ಫಿ ಹೊಡ್ಕೊಂಡು ಹೋಗ್ಲಿ.
sir, ನೀವೊಂದು ಹಾರ್ಸ್ ರೈಡಿಂಗ್ ಎಲ್ಲ ಮಾಡ್ಬೋದಲ್ಲ, ನೋಡ್ಬೋದಲ್ಲ ನಾವು ಅನ್ನೋದನ್ನ?
ಸರ್, ಒಂದು ಸೆಲ್ಫಿ, ಒಂದು ಸೆಲ್ಫಿ ಸರ್, ಸರ್ ಒಂದು selfie sir, sir selfie sir,
Thank you.
sir ಒಂದು ಸೆಲ್ಫಿ ತಗೊಂಡು. ಓ, ಅಷ್ಟು ತುಂಬ ಫೇಮಸ್ ಸರ್ ನೀವು ಇಲ್ಲಿ?
Yeah, you take. ಹೌದೌದು,
ಹೌದು ಸರ್, ಹೌದು.
ಹೌದಾ? ನಾನು ತಗೋತೀನಿ ಸರ್ ಆಮೇಲೆ, ನೋಡಿ ನೋಡಿ.
selfie sir. Thank you sir.
Okay okay,
you take.
Sir, sir selfie sir.
oh super super sir. ನಿಮ್ಮನ್ನು ಮೀಟ್ ಮಾಡಿದ್ರೆ ನಮ್ಗೊಂದು ದೊಡ್ಡ ಅದೃಷ್ಟ ಅಂತ ಹೇಳ್ಬೋದು sir.
Yes sir, thank you sir, thank you sir.
ಒಂದು handshake.
ತುಂಬ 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 ಖುಷಿ ಆಯಿತು,
Thank you so much, thank you so much.
Okay
Thank you so much.
ತುಂಬ ಖುಷಿ ಆಯಿತು.
okay okay, thank you sir, thank you sir. ನೋಡ್ಕೊಳ್ಳಿ ಒಂದ್ಸಲ ಎಲ್ಲರೂ ಚೆನ್ನಾಗಿದೆ. ಇಲ್ಲಿ ಅವ್ರದ್ದು ಆನ್ಸೆಸ್ಟರ್ಸ್ ಯಾರೋ ಬಂದಿದ್ದಾರಂತೆ, ಅವ್ರನ್ನ ಮೀಟ್ ಮಾಡಿದೆ ಇವತ್ತು, ತುಂಬ ಖುಷಿ ಆಯ್ತು ನೋಡಿ.
ನೆಕ್ಸ್ಟ್ ಇನ್ನೊಬ್ಬ ಪರ್ಸನ್ ಬರ್ತಾರೆ.
ಓಕೆ, ನಾನು ಮತ್ತೆ ವಿಡಿಯೋ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ.
ಕುದುರೆ ಎಲ್ಲಿಂದ ಎಲ್ಲಿ ಹೋಗುತ್ತೆ
ನಾವೀಗ ಹೊರಗಡೆ ಬಂದ್ವಿ ಜಸ್ಟ್ ಹಂಗೆ ನೋಡ್ತಾ ನೋಡ್ತಾ. ನಮ್ದು ಸರ್ ಸಿಕ್ಕಿದ್ರು ಆವಾಗ, ಅವ್ರು ನಾವು ಏನು ಮಾತಾಡಿದವ್ರು ಸಿಕ್ಕಿದ್ರು, ಅವ್ರನ್ನ ಕೇಳೋಣ. ಸರ್ ಹೆಂಗಿದೆ ಸರ್ ಇಲ್ಲಿನ ವಾತಾವರಣ? ಟೀ ಎಲ್ಲ ಹೆಂಗಿದೆ ಸರ್? ಇದು ಕುಡಿಬೋದಾ?
ಟೀ ಮಸಾಲೆ ಮಸಾಲೆ ಆಗಿದೆ ಸರ್, ಕುಡೀರಿ, ಚೆನ್ನಾಗಿದೆ.
ಮಸಾಲೆ ಮಸಾಲೆ ಆಗಿದೆ, ಕುಡಿಬೋದು, ಚೆನ್ನಾಗಿದೆ.
ಮೇಲೆಲ್ಲ ಓಡಾಡಿದ್ದೀವಿ, ನಾನು ಸಿದ್ದಿದ್ದೀವಿ.
ಓಡಾಡಿದ್ದೀರಾ? ಓಕೆ, ಸ್ವಲ್ಪ ಸಮಾಧಾನ ಆಗುತ್ತೆ.
ಟೀ ಕುಡಿದ್ರೆ ಸ್ವಲ್ಪ ರಿಲೀಸ್ ಆಗೋ ಚಾನ್ಸಸ್ ಇದೆ ಸರ್.
Okay sir, okay ಓಕೆ, ಕುಡೀರಿ ಕುಡೀರಿ.
ಒಳ್ಳೇದು, ಕುಡೀರಿ ಕುಡೀರಿ.
Thank you sir, thank you.
ಇವು ನಮ್ಮ ಬ್ರದರ್ ಜಂತರ್ ಮಂತರ್ ಅಂತ ಮಾತಾಡ್ತಾರೆ ಸರ್.
ನಿಮ್ಮ ಹೆಸರು ಜಂತರ್ ಮಂತರ್ ಸರ್?
ಇಲ್ಲ ಸರ್, ಜಂತರ್ ಮಂತರ್ ಅನ್ನೋ ಜಾಗ ಸರ್.
ಹಾಂ, ಜಾಗನಾ?
ಜಂತರ್ ಮಂತರ್ ತುಂಬಾ ಜನ ಇದ್ದಾರೆ ಸರ್ ಇಲ್ಲಿ.
ಓಕೆ, ಅಂದರೆ ನೀವು ಹೇಳೋ ಥರ ಯಾವ ಥರ ಕೈಲಾಗ ಆ ಥರ,
ಕೈಲಾದವರು, ಕೈಲಾಗದೆ ಇರೋರು.
ಅಲ್ಲೋಗಿ ಜಂತರ್ ಮಾಡ್ಬೇಕಾ ಇಲ್ಲ ಮಂತರ್ ಮಾಡ್ಬೇಕಾ ನಾವು?
ಜಂತರ್ ತೋರಿಸಿ ಮಂತರ್ ಮಾಡ್ಬೇಕು ಸರ್.
ಓ ಆ ಥರ. ಓಕೆ ಓಕೆ ಓಕೆ, ಸಕ್ಕತ್ತಾಗಿ ಬರ್ತೀನಿ ನೋಡಿ ವಿಡಿಯೋ ನಾನು ಹೆಂಗೆ ಮಾಡ್ತೀನಿ,
ಇದನ್ನ ಇಟ್ಕೊಂಡ್ರೆ ಯೂಟ್ಯೂಬ್ಗಳೆಲ್ಲ ಅಷ್ಟೊಂದು ಆಟ ಆಡೋದಲ್ಲ.
ಹೆಂಗೆ ಬೇಕು ಆಟ ಆಡೋದು. ಸರ್ ನಿಮಗೆ ಇದು ಆ್ಯಕ್ಚುಲಿ ಏನು ಸರ್ ಹೆಸರು ಏನಿದ್ರು?
ಹೇಳಿ.
ಕನ್ನಡ ಮಲಮ್ ನೈ
ಕನ್ನಡ ಮಾಲೂಮ್ ನಹೀ. ಇಸ್ಕಾ ನಾಮ್ ಕ್ಯಾ ಹೈ ಭೈ? ಹೆಂಗೆ ಅನಿಸ್ತು ಸರ್ ನಿಮಗೆ?
ಮೋಹನ್ ಬಾಸ್ಕೆಟ್ರಿ.
ಹೆಂಗೆ ಫೀಲ್ ಆಯಿತು ಇಲ್ಲಿ ಬಂದಮೇಲೆ?
ಹಲೋ,
ಯಾವ ಥರ?
ಫೀಲ್ ಹೆಂಗೆಂಗೋ ಆಗ್ತದೆ ಸರ್, ಆದರೆ ಹೇಳೋಕ್ಕಾಗ್ತಾ ಇಲ್ಲ, ಹೇಳೋಕ್ಕಾಗ್ತಾ ಇಲ್ಲ, ಬಿಡೋಕ್ಕಾಗ್ತಾ ಇಲ್ಲ.
ಬಿಸಿಲು ಜಾಸ್ತಿ ಇದೆ ಅನ್ಸುತ್ತೆ, ಹೇಳೋಕ್ಕಾಗ್ತಾ ಇಲ್ಲ. ನಿಮ್ಮ ಪಕ್ಕದಲ್ಲಿದೆ ಯಾರು ಸರ್ ಅವರು?
ಇವರು ನಮ್ಮ ದೊಡ್ಡಪ್ಪ ಸರ್.
ಹೌದಾ?
ಹಾಂ, ಹೆಸರು 55 ವರ್ಷ ಸರ್ ಇವರು.
ಏನಾಗ್ಬೇಕು ಸರ್ ಅವ್ರಿಗೆ ಕರೆಕ್ಟ್ ಇಲ್ಲಿಗೆ? ಫೋನಲ್ಲಿ ಬ್ಯುಸಿ ಇದ್ರೆ ಪಾಪ, ಬ್ಯುಸಿ ಇದ್ದಾರೆ ಅನ್ಸುತ್ತೆ ಅವ್ರು ಸ್ವಲ್ಪ.
ಹಾಂ ಹೌದು ಹೌದು ಸರ್, ಬಂದಾಗಿಂದ ಫೋನಲ್ಲಿ ಬಿಸಿನೇ ಇದ್ದಾರೆ ಸರ್.
ಸರ್ ನಾವು ಒಂದು 2 ನಿಮಿಷ ಮಾತಾಡ್ಬೋದು ಸರ್ ನಿಮ್ಮ ಹತ್ರ?
ಎಸ್,
ಈ ಸರ್ ಏನು ಸರ್ ಈ ಹೆಂಗಿದೆ ಇದು ವಾತಾವರಣ ಎಲ್ಲ ಇಲ್ಲಿ, ಇದೆಲ್ಲ ಹೆಂಗಿದೆ ಇಲ್ಲಿ ಜನಗಳು?
ಇದು ಹಳೆ ಕಾಲದದು.
ಹೌದಾ?
ಮತ್ತೆ ಇದು ಏನು ಅಂದರೆ, ಇದು ಮಧ್ಯೆ ಸೆಂಟರ್ ಪ್ಲೇಸ್ ಇದೆ ನೋಡಿ.
ಓಕೆ,
ಇದು ಬಂದ್ಬಿಟ್ಟು ಇದು ಕಾನ್ಫರೆನ್ಸು.
ಕಾನ್ಫರೆನ್ಸು, ಓಕೆ.
ಅವಾಗ ಮಹಾರಾಜ ಕಾನ್ಫರೆನ್ಸ್ ಮಾಡೋದು ಈ ಪ್ಲೇಸು.
ಈ ಪ್ಲೇಸಲ್ಲಿ
ಅವರು ಇಂತಿ ಗಿಂತಿ ಎಲ್ಲ ಮಕ್ಕಳೆಲ್ಲ ಇಲ್ಲಿ ಕುಂಡಿಸ್ಬಿಡೋದು, ಅದೇ ಜಾಗ ಇದು.
ಇಲ್ಲಿರ್ತಾರೆ. ಹೌದಾ? ಅದೇ ಜಾಗ.
ನೋಡಿ, ಅಲ್ಲೇ ಕುಂಡಿಸ್ಬಿಡೋದು ನೋಡಿ ಇವರೆಲ್ಲ ಅಲ್ಲೇ.
ಓ ಹೌದಾ?
ಸರ್ ಅಲ್ಲಿ ಒಂದು ಚಡ್ಡಿ ನೋಡಿದ್ರಲ್ಲ ನೀವು, 10,000 ರೂಪಾಯಿ ಇದೆ,
ನಿಮಗೆಲ್ಲ ಗೊತ್ತಾ ಸರ್ ಇವರೆಲ್ಲ?
ಅಂಗಡಿ ಎಲ್ಲ ಅಂಗಡಿ
ಹೆಂಗಿತ್ತು?
ಅದು ಇಲ್ಲಿ ಬಟ್ಟೆಗಳು ಕಾಸ್ಟ್ಲಿ, ಬಟ್ಟೆಗಳು ಕಾಸ್ಟ್ಲಿ.
ಏನಾಯ್ತು ಸರ್ ಅವ್ರು ಕೂಗ್ತಾ ಇದ್ದಾರೆ?
ಅವ್ರಿಗೆ ಸ್ವಲ್ಪ ಈಗ ಬಿಸಿಲು ಜಾಸ್ತಿ ಆಗಿದೆ, ಏನೋ ಒಂಥರ ಮೈಂಡು ಚೇಂಜ್ ಆಗಿದೆ, ಅದು ಹಂಗಂಗೆ ಬರುತ್ತೆ, No problem.
ಬರುತ್ತೆ. Okay okay sir, ನಿಮ್ಮದು ಇನ್ಫ್ಲೂಯೆನ್ಸ್ ಎಲ್ಲ ಚೆನ್ನಾಗಿದೆ ಸರ್ ಇಲ್ಲಿ?
ಹಾ, ಯೋ ಸೂಪರ್ ಸೂಪರ್,
ಇನ್ಫ್ಲೂಯೆನ್ಸ್ ಎಲ್ಲ ಚೆನ್ನಾಗಿದೆ ನಿಮ್ಮದು. ನಾವು ಎಲ್ಲಿ ಹೋದ್ರು ಏನು ಬರೋ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಹೆಸರು ಹೇಳಿದ್ರೆ ಸಾಕು.
ಏನಿಲ್ಲ ಏನು. ಓ ಸೂಪರ್ ಸೂಪರ್ ಸೂಪರ್.
ಸೂಪರ್ ಅಲ್ವಾ ಸರ್? ಹೆಂಗೆ ಸರ್ ಇದು ಯಾವ ಥರ ಇವರೆಲ್ಲ ನಿಮಗೆ?
ಸರ್, ಅವರು ನಮ್ಮ ಚಿಕ್ಕಪ್ಪ.
ಹೌದಾ?
ಒಳಗಡೆ ಇಟ್ಟಿರೋ ಸಿಲ್ವರ್ ಜಾರು ನಮ್ಮದೇ ಸರ್ ಅದು.
ಸಿಲ್ವರ್ ಜಾರ್ ನಿಮ್ಮದೇನೆ ಸರ್ ಅದು?
ನಾವೇ ಡೊನೇಟ್ ಮಾಡಿದ್ದೀವಿ.
ಅಂದ್ಕೊಂಡೆ ನಾನು ನಿಮ್ಮದೇ ಅಂತ, ಯಾಕಂದ್ರೆ ನೀವು ಅಲ್ಲಿ ಫುಲ್ ಸೆಕ್ಯೂರಿಟಿ ಎಲ್ಲ ಸೆಟ್ ಮಾಡಿಬಿಟ್ಟಿದ್ದೀರಲ್ಲ.
ಒಳಗಡೆ ಇರೋ ಸಿಲ್ವರ್ ಜಾರ್ ನಮ್ಮದೇ, ಇವ್ರದ್ದೇ.
ಓಕೆ,
ಬಟ್ ಇವರೇ.
ಇವರೆಲ್ಲ ನಮ್ಮ ಕೆಲಸವರು, ಇವ್ರ ಕೆಲಸವರು ಎಲ್ಲ.
ಹೌದಾ? ಸೂಪರ್ ಆಗಿದ್ದಾರೆ ಸರ್. ಒಂದು ಹಾಯ್ ಮಾಡಿ sir at least sir.
Hi ಮಾಡಿ ಸರ್.
Okay okay, ನಮ್ಮ ಕೆಲಸ sir.
ಹಾಂ, ನಮ್ಮ ಕೆಲಸವ್ರು ಅವರೆಲ್ಲ. ಹಾಂ, safety, ನಿಮ್ಮ ಸೇಫ್ಟಿಗೆ.
Okay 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 sir, thank you thank. ಮತ್ತೆ ಸಿಗ್ತೀರಾ ಆಮೇಲೆ. ನೋಡಿ ಇದು ಜೈಪುರ ಸಿಟಿ, ಇದು ಅಮೇರ್ ಫೋರ್ಟ್ ಅಂತ. ಒಳ್ಳೆ ವ್ಯೂಸ್ ಇದೆ ಇಲ್ಲಿ, ನೀವು ನೋಡ್ಕೋಬೋದು. ಇಲ್ಲಿ ಸ್ವಲ್ಪ ತೋರಿಸ್ಬಿಡ್ತೀನಿ ಹಂಗೆ ನೋಡಿ, ಈ ಥರ ವ್ಯೂಸ್ ಬರುತ್ತೆ. ಅಮೇರ್ ಫೋರ್ಟ್ ಜೈಪುರ್.
ಎಲ್ಲ ಬಂದು ವೀಡಿಯೋಸ್ ಎಲ್ಲ ಮಾಡ್ತಾರೆ, ಫೋಟೋ ಚೆನ್ನಾಗಿ ತಗೊತಾರೆ ಇಲ್ಲಿ. ಸೂಪರ್ ಲೇಕ್ಸ್ ಇದೆ, ಚೆನ್ನಾಗಿದೆ ಲೇಕ್ಸ್ ಕೂಡ. ಸೊ ಫುಲ್ ವೆದರ್ ಅಂತೂ ಆಲ್ಮೋಸ್ಟ್ 15 ಡಿಗ್ರೀಸ್ ಬಂದಿದೆ. ಫುಲ್ ಚಳಿ ಫೀಲ್ ಆಗ್ತದೆ ಇವಾಗಲೇ. ಟೈಮ್ ಬಂದುಬಿಟ್ಟು ಕರೆಕ್ಟ್ 4 ಗಂಟೆ ಆಗಿದೆ.
ಗಾಡಿ ಓಡ್ಸೋಕೆಲ್ಲ ದಮ್ಗಳು ಬೇಕು ಸರ್, ಇಲ್ಲಿ ಸುಮ್ಮನೆ ಅಲ್ಲ.
ನೋಡಿ
ಫೋಟೋ ಹಿಡಿ.
ನೋಡಿ, ಇದು ಅಮೇರ್ ಫೋರ್ಟ್ ಅಂತ ರಾಜಸ್ಥಾನದಲ್ಲಿರೋದು. ಅದಾಗಿದೆ ನೋಡಿ, ಒಳ್ಳೊಳ್ಳೆ ಶಾಪಿಂಗ್ ಮಾಲ್ಸ್ಗಳಿದೆ, ಶಾಪಿಂಗು ಇದು ಆಕ್ಸೆಸರೀಸ್ ಇದೆ. ಲೇಡೀಸ್ಗೆಲ್ಲ ಬೇಜಾನು ನಿಮಗೆ ವೆರೈಟಿ ಸಿಗುತ್ತೆ. ಹಾಗೆ ಈ ಕಡೆ ಬಂದ್ರೆ ನಿಮಗೆ ಅಂಗಡಿ, ಕೋಟು ಅದು ಇದೆಲ್ಲ ಸಿಕ್ಕೊಂಡ್ಬಿಡಿ ಎಲ್ಲಾನು.
ಏನ್ ಹೇಳಿ, ಬನ್ನಿ, ಚೆನ್ನಾಗಿದೆ,
ಸರ್, ನಿಮಗೆ ಹೆಂಗಿದೆ ಇವಾಗ ಈ ಎಕ್ಸ್ಪೀರಿಯನ್ಸ್ ಹೆಂಗಿದೆ ನಿಮ್ದು ಇದ್ರ ಬಗ್ಗೆ?
ಸೂಪರ್ ಆಗಿದೆ ಸರ್. ಯಾವಾಗಲೂ ನಾವು ನೋಡೇ ಇರಲಿಲ್ಲ.
ನೀವು ಎಷ್ಟು ದಿನ ಯಾವಾಗ ಬಂದಿರೋದು ಇಲ್ಲಿಗೆ?
ನಿನ್ನೆ ಬಂದೆ, ಫುಲ್ಲು ಟಯರ್ಡ್ ಆಗಿತ್ತು.
ಹಾಂ, ನೀವು ಕನ್ನಡದವರಾ?
ಹಾಂ, ಕನ್ನಡದವರೇ.
ಕನ್ನಡದವರು, ಓಕೆ. ಹಾಂ, ಓಕೆ.
ನಿನ್ನೆ ಬಂದೆ, ಫುಲ್ಲು ಟಯರ್ಡ್ ಆಗಿತ್ತು.
ಹಾಂ, ಓಕೆ.
ಬಟ್ ಇದು ನೋಡಿದಾಗ ನೋಡ್ಬೇಕು ಅನ್ನೋ ಖುಷಿ.
ಒಂಥರ ಮನ್ಸಿಗೆಲ್ಲ ನೆಮ್ಮದಿ ಅನ್ಸುತ್ತೆ ನಿಮಗೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ, ವರ್ತಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ವರ್ತಿದೆ, ವರ್ತಿದೆ.
ನೋಡೋದ್ರಲ್ಲಿ ಮೋಸ ಏನಿಲ್ಲ.
ಓಕೆ ಓಕೆ ಓಕೆ, ಒಳ್ಳೆ ಶಾಪಿಂಗ್ ಇದೆ.
ಹೆಣ್ಮಕ್ಳಿಗೆ ಒಳ್ಳೆ ಶಾಪಿಂಗ್ ಇದೆ, ಇದು ಬೆಸ್ಟ್.
ಹೌದಾ?
ಹೆಣ್ಮಕ್ಳಿಗೆ ನೋಡೋದಕ್ಕೆ ಬೆಸ್ಟ್ ಇದೆ ಜಾಗ.
ತುಂಬ ಚೆನ್ನಾಗಿರುತ್ತೆ. Thank you, thank you sir.
ತೆಗಿಬಿಡಿ ತೆಗಿಬಿಡಿ ನೀವು.
ಗ್ರೂಪಲ್ಲಿ ಹಾಕ್ತೀವಿ, ಏನು ಮಾತಾಡ್ಬೇಡಿ. ಕಾಲೇಜ್ ಬಿಡ ಹಾಕ್ಲ ಇಲ್ಲಿ. ಇರಿ ಇರಿ. ಹಾ.
Super super.
ಕ್ಯಾ ನಾಮ್?
ರಾವಣ ಹತ್ತ.
Ravana Hatta.
Hatta.
Super, nice, nice play.
16 ವರುಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನೈದು ವರುಷ ಓಡೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ, ಮತ್ತೈದು ವರುಷ ಕೈಜಾರುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಇನ್ನೈದು ವರುಷ ಕಳೆದೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ, ನಿನಗೆ ಉಳಿಯೋ ನೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ಈ ಕಟ್ಟುವೆ ಗಂಟು ಮೂಟೆಯ.
Action, action.
20 danger, 20 to 30 soldier, 30 to 40 hunter, 40ಗೆ ನೀ beggar, 50ಗೆ ನೀ soldier.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ತನ್ನ ಸುಂದರ ಮೋರೆಯ ಊಟಿ ನೋಡುವೆಯ. ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಊಟಿ ಕೇಳುವೆಯ. ಬಂತು ಬಂತು ನಂದು ಬಂತು, ತುಂಬಾ ತುಂಬಾ ಬಂತು.
ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು ಬಂತು ಬಂತು ನಂದು ಬಂತು, ತುಂಬಾ ತುಂಬಾ ಆಸೆ ಬಂತು, ಆಸೆ ಹಿಂದೆ.
ಅಣ್ಣ ಆಚೆ ಆಚೆ ನಡಿ ನಂಗೆ. ನಡಿಯೋಣ ನಡಿಯೋಣ.
ಚೌಕಿದಾನಿ ಮಟನ್ ಖಾನಿ veg non veg Rakshit sir ಇಲ್ಲಿ.
ಇಲ್ಲೇ ಇದ್ದಾರೆ ಸರ್. ನಾವು ಇಲ್ಲಿ ಚೌಕಿದಾನಿ ಅಂತ ಬಂದಿದ್ವಿ ಊಟ ಮಾಡಕ್ಕಂತ. ಇದು ಹೆಂಗೆ ಸರ್, ಯಾವ ಇದು ಹೆಂಗೆ ಫೇಮಸ್ ಆಯ್ತು ಸರ್ ಇದು?
ए भैया उधर बेंकी डालता, उधर अन्ना सांबर डालता, ये ना हमारा वीपी, ये ना हमारा फ्रेंड्स, ये ना बड़े मियाँ, वो ये ना छोटे मियाँ, ये पूरा आंटी से
ठीक है, हाँ ओके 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 ओके। इसमें क्या फेमस क्या है इसमें?
फेमस। वो लोग वो टोपी डाल दिया ना, वो लोग ओनली फेमस।
ठीक है। ओ खाना में क्या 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 है खाना में?
ಏ ರಾಜಸ್ಥಾನಿ ಬಂದ, ರಾಜಸ್ಥಾನಿ
खाना में देखना चाहिए।
देखना देखना, हाँ देखना, गरम गरम चटनी।
वो ये प्लेट है ना, ये प्लेट है ये।
हाँ ये मेरा प्लेट है, खाली है, पूरा होने के बाद बोलता।
ओके ओके बोलता हाँ, ठीक है ठीक है।
हाँ भैया।
Jantar Mantar, Jantar Mantar, Jantar Mantar ಹೇಳಿ.
ಇದಾ ನಾನಿತ್ತು ಟೇಕಿಂಗ್ ಫಾರ್ ಸುಖ ಮಂದಿರ್ಸ್ಲಿ.
ಹಾಂ ನೋಡಿ, ಇದು ಅಮೇರ್ ಫೋರ್ಟ್. ರಾಜ ಇದ್ದಿದ್ದು ಅಲ್ಲಿ. ಚಳಿಗಾಲದಲ್ಲಿ ಅಲ್ಲಿರ್ತಾರಂತೆ ರಾಜರು, ಬೇಸಿಗೆಗಾಲದಲ್ಲಿ ಈ ಪ್ಲೇಸಲ್ಲಿ ಇರ್ತಾರಂತೆ. ಇದು ಸುಖ ಮಂದಿರ್, ಈ ಥರ ಇದೆ ಪ್ಲೇಸಸ್.
ನಾನು ಸ್ವಲ್ಪ ಡೀಟೇಲ್ ಹೇಳ ಸರ್.
ಜಂತರ್ ಮಂತರ್. ನಮ್ಮ ಇವರು ಒಬ್ರು ಇದ್ದಾರೆ ನಮ್ಮದು ಗೈಡು, ಅವ್ರು ಹೇಳ್ತಾರೆ, ಮಾತು ಹೇಳ್ತಾರೆ.
ನೋಡಿ, ಆಗ ರಾಜರ ಕಾಲದಲ್ಲಿ ಬೇಸಿಗೆ ಬಂದಾಗ ಇಲ್ಲಿ ಬಂದು ಅವ್ರ ಫ್ಯಾಮಿಲಿ ಸೇರ್ಕೊಂತ ಇದಾರಂತೆ.
ಹಾಂ ಓಕೆ, ಹಾಂ
ಇದ ಹೆಸರು ಸುಖ ಮಂದಿರ ಅಂತ. ಅದನ್ನು ಸಹ
ಚಳಿ
ಚಳಿಗಾಲದಲ್ಲಿ ಹೋಗಿ ಅಲ್ಲಿ ಸೇರ್ಕೊಂತಾರಂತೆ ಫ್ಯಾಮಿಲಿ.
ಓಕೆ, ನೋಡ್ಕೊಂಡು ಬನ್ನಿ ಗಾಯ್ಸ್ ನೀವು.
ಅಲ್ಲಿ ಗ್ಲಾಸಲ್ಲಿ ಮಾರ್ಬಲ್ ಎಲ್ಲ ಕಟ್ಟಿದ್ದಾರೆ.
ನಮ್ಮ ಆರ್ಗನೈಸರ್ ಹತ್ರ ಕೇಳೋಣ ನಾವು ಹಾಗೆ ಒಂದು ಮಾತು. ಇದು ಹೆಂಗೆ ಸರ್ ಇದು, ಎಷ್ಟು ವರ್ಷದಿಂದ ಇದಾಗಿರೋದು ಇದು, ಯಾವ ಥರ ಇದು?
500 ವರ್ಷದ ಹಿಂದೆ ಸರ್.
500 ವರ್ಷದಿಂದ. ನೀವು ಟ್ರಿಪ್ ಬರ್ತಾ ಇದ್ದೀರಾ ಅವಾಗ?
ಸರ್ ಹೌದು ಸರ್, ಇದು ಆವಾಗ ವರ್ಷಕ್ಕೊಂದ್ಸತಿ ಇದೆಲ್ಲ ಟ್ರಿಪ್ ಬರ್ತಾ ಇರ್ತೀವಿ.
ಈಗ ಬರ್ತಾ ಇರ್ತೀರಾ, ಇಂಪ್ರೂವ್ ಮಾಡ್ತಾ ಇರ್ತಾರೆ.
ಬಟ್ ಯಾವಾಗಲೂ ಇಂಪ್ರೂವ್ ಮಾಡ್ತಾನೆ ಇರ್ತಾರೆ ಇಲ್ಲಿ. ಚೆನ್ನಾಗಿದೆ ಚೆನ್ನಾಗಿದೆ, ಇಷ್ಟ ಆಯ್ತು
ಚೆನ್ನಾಗಿದೆ ಸರ್. ಓವರಾಲ್ ನಿಮಗೆ ಇಷ್ಟ ಆಯ್ತಲ್ಲ ಸರ್ ಇದು?
ಹೌದೌದು ಸರ್.
ನೀವು ನಿಮ್ಮ ಲೈಫಲ್ಲಿ ಈ ಥರದ ಏನೋ ಫ್ಯೂಚರ್ ಈ ಥರ ಕಟ್ಟೋ ಪ್ಲ್ಯಾನ್ ಏನಾದ್ರು ಮಾಡ್ಕೊಂಡಿದ್ದೀರಾ ಸರ್ ನೀವು?
ಸಮಾಧಿ ಕಟ್ಟಕ್ಕೆ ಆಗ್ತಾನೆ ಸರ್, ಇದೆಲ್ಲಿಂದ ಕಟ್ಟ ಸರ್?
ಓಕೆ ಓಕೆ ಸರ್,
ಅಲ್ವಾ ಫಾದರು? ಇವಾಗ ಅದಕ್ಕೂ ದುಡ್ಡು ಕೊಡಿ ಫಸ್ಟ್ ಅಂತ,
ಅದಕ್ಕೂ ಕಾಸು ಕೊಡ್ಬೇಕು
ಓಕೆ.
ಸಾಯೋಕ್ಕಿಂತ ಮುಂಚೆ ದುಡ್ಡು ಕೊಡಿ ಅಂತ
ಇನ್ನೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಇದರಲ್ಲಿ?
ಸರ್. ಈ ಕಡೆ ಬಂದ್ರೆ ಬೆಚ್ಚಗಾಗ್ತಾ ಇದೆ,
ಸಾಕಾಗ್ಬಿಟ್ಟಿದೆ.
ಹಾಂ
ಹಾ
ಅದ್ ಕಡೆ ಹೋದ್ರೆ ಕೋಲ್ಡ್ ಆಗ್ತಾ ಇದೆ.
ಓಕೆ. ಈಗ ಯಾವ ಕಡೆ ಇರಬೇಕಂತ ನಿಮ್ಮ ಇಂಟೆನ್ಷನ್ ಇದೆ? ಕೋಲ್ಡ್ ಬೇಕಾ ಬೆಚ್ಚ ಬೇಕಾ?
ಸದ್ಯಕ್ಕೆ ಈಗ ಬೆಚ್ಚಗಿದ್ರೆ ಒಳ್ಳೆ ಸರ್, ಯಾಕಂದ್ರೆ ಕೋಲ್ಡ್ ಸೀಸನ್ ಅಲ್ಲಿ ಇದ್ದೀವಿ ಇಲ್ಲಿ.
ಓಕೆ ಓಕೆ ಸರಿ sir, thank you sir, thank you sir, thank you, thank you.
Okay, thank you sir.
ನೋಡ್ಕೊಳ್ಳಿ ಗೈಸ್ ಎಲ್ಲ ಒಂದ್ಸಲ ಅಮೇರ್ ಫೋರ್ಟು, ರಾಜನ್ ಫೋರ್ಟು.
ಎಲ್ಲಿ ಹಾಕ್ತೀರಿ ಯೂಟ್ಯೂಬಲ್ಲಿ? ಹೌದಾ?
ಸರ್, ಮತ್ತೆ ಇದು ಮಾಡಿ ಬಿಡಿ, ನಾನು ಟೀಚರ್ಸ್ ಹತ್ರ ಎಲ್ಲ ಕೇಳ್ತೀನಿ. ರೂಮಲ್ಲಿ
देखो सर, ये
ಎಲ್ಲ ಕೆಳಗಡೆ ಹೋಗಿದ್ದಾರೆ. ಇದೇನಿದು ಬೆಡ್ಡ?
इधर क्या चाहिए, क्या मारो, क्या करूं, आपको एक रिव्यू बोल दिए भैया।
धन्यवाद, बहुत बहुत शुक्रिया, धन्यवाद।
पूरा अच्छा रिव्यू। ಅಜ್ಮೂರ್ ಪಾಪಡೆ, ಆ ಪಾಪಡೆ.
इधर क्या चाहिए, क्या मारो, क्या करूं, आपको एक रिव्यू बोल दिए भैया।
धन्यवाद, बहुत बहुत शुक्रिया, धन्यवाद।
पूरा अच्छा रिव्यू। ಅಜ್ಮೂರ್ ಪಾಪಡೆ, ಆ ಪಾಪಡೆ.